ಡ್ರೈ ಫ್ರೂಟ್ಸ್ ಬಗ್ಗೆ ನಮ್ಮ ayurveda ಸಂಹಿತೆಗಳಲ್ಲಿ ಏನು ಹೇಳಿದ್ದಾರೆ ಅಂದರೆ ಇದರ ಗುಣಧರ್ಮ ಏನು, ಮೆಡಿಸಿನಲ್ ಪ್ರಾಪರ್ಟೀಸ್ ಏನು, ಇದರ ಬೆನಿಫಿಟ್ಸ್, ಡಿಸ್ಅಡ್ವಾಂಟೇಜಸ್ಗಳು, ಮತ್ತು ಯಾರು ಇದನ್ನು ಸೇವನೆ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು, ಇವೆಲ್ಲದರ ಬಗ್ಗೆಯೂ ನಾವಿವತ್ತು ತಿಳ್ಕೊಳ್ಳೋಣ. ಇವತ್ತಿನ ಸಂಚಿಕೆಯಲ್ಲಿ ನಾವು ಡ್ರೈ ಫ್ರೂಟ್ಸ್ ಬಗ್ಗೆ ಮಾತಾಡೋಣ. ಡ್ರೈ ಫ್ರೂಟ್ಸ್ ಬಗ್ಗೆ ನಮ್ಮ ayurveda ಸಂಹಿತೆಗಳಲ್ಲಿ ಏನು ಹೇಳಿದ್ದಾರೆ ಅಂದರೆ ಇದರ ಗುಣಧರ್ಮ ಏನು, ಮೆಡಿಸಿನಲ್ ಪ್ರಾಪರ್ಟೀಸ್ ಏನು, ಇದರ ಬೆನಿಫಿಟ್ಸ್, ಡಿಸ್ಅಡ್ವಾಂಟೇಜಸ್ಗಳು, ಮತ್ತು ಯಾರು ಇದನ್ನು ಸೇವನೆ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು, ಇವೆಲ್ಲದರ ಬಗ್ಗೆಯೂ ನಾವಿವತ್ತು ತಿಳ್ಕೊಳ್ಳೋಣ. ಒಂದು ಮತ್ತು ಚರಕ ಸಂಹಿತೆಯಲ್ಲಿ ಚರಕ ಋಷಿಯವರು ಅನ್ನಪಾನ ವಿಧಿ ಅಧ್ಯಾಯದಲ್ಲಿ 27ನೇ ಅಧ್ಯಾಯದಲ್ಲಿ ಈ ಒಂದು ಯಾವುದೇ ಒಂದು ಆಹಾರ ದ್ರವ್ಯ ಸೇವನೆ ಮಾಡಬೇಕು ಅಂತಂದರೆ ಈ ಒಂದು ಸ್ಟೆಪ್ಸ್ ಇರುತ್ತೆ. ಒಂದು ಅತಿಯೋಗ, ಅಂದರೆ ಅತಿಯಾಗಿ ಯಾವುದೇ ಒಂದು ಪದಾರ್ಥವನ್ನು ಸೇವನೆ ಮಾಡುವಂಥದ್ದು. ಇನ್ನೊಂದು ಅಯೋಗ, ಸೇವನೆ ಮಾಡದೇ ಇರುವಂಥದ್ದು. ಮತ್ತು ಇನ್ನೊಂದು ಮಿಥ್ಯಾಯೋಗ, ಅಂದರೆ ತಪ್ಪು ರೀತಿಯಲ್ಲಿ ಸೇವನೆ ಮಾಡುವಂಥದ್ದು. ಮತ್ತೊಂದು ಸಮ್ಯಕ್ ಯೋಗ. ಸಮ್ಯಕ್ ಯೋಗ ಅಂದರೆ ನಮ್ಮ ಪ್ರಕೃತಿಗೆ ಅನುಗುಣವಾಗಿ, ಋತುಗೆ ಅನುಗುಣವಾಗಿ, ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಸೇವನೆ ಮಾಡುವಂಥದ್ದು. ಅದ್ರ ಜೊತೆಗೆ ಆ ವ್ಯಕ್ತಿಯ ಒಂದು ಶಾರೀರಿಕ ಶಕ್ತಿ ಮತ್ತು ಅಗ್ನಿ ಎಲ್ಲವನ್ನು ಒಂದು ಗಮನದಲ್ಲಿಟ್ಕೊಂಡು ಯಾವುದೇ ಒಂದು ಆಹಾರ ಪದಾರ್ಥವನ್ನು ಸೇವನೆ ಮಾಡಬೇಕು ಅಂತ ಈ ಒಂದು ಅನ್ನಪಾನ ವಿಧಿ ಅಧ್ಯಾಯದಲ್ಲಿ ಬಹಳ ಒಂದು ವಿಸ್ತಾರವಾಗಿ ಹೇಳಿರುವಂಥದ್ದನ್ನು ನಾವು ನೋಡ್ತೀವಿ. ಹಾಗೆಯೇ ಡ್ರೈ ಫ್ರೂಟ್ಸ್ ವಿಷಯದಲ್ಲೂ ಕೂಡ ನಾವು ನಮ್ಮ ಪ್ರಕೃತಿಗೆ ಅನುಗುಣವಾಗಿ, ನಮ್ಮ ಜೀರ್ಣಶಕ್ತಿಗೆ ಅನುಗುಣವಾಗಿ ನಾವು ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು, ಹೇಗೆ ಸೇವನೆ ಮಾಡಬೇಕು, ಎಲ್ಲದ್ರ ಬಗ್ಗೆನೂ ಇವತ್ತು ನಾವು ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಇದು ಬಾದಾಮಿ, ಅಕ್ರೋಟ್, ಏಪ್ರಿಕಾಟ್, ಪಿಸ್ತಾ, ಈ ಎಲ್ಲ ಒಂದು ಡ್ರೈ ಫ್ರೂಟ್ಸ್ ಏನಿದೆಲ್ಲ ಇವೆಲ್ಲವೂ ಒಂದು ಗುರುಗುಣ ಇರುವಂಥದ್ದು. ಅಂದರೆ ಜೀರ್ಣಕ್ಕೆ ಬಹಳ ಒಂದು ಕಷ್ಟ ಅಥವಾ ನಿಧಾನವಾಗಿ ಜೀರ್ಣ ಆಗುವಂಥದ್ದು, ಗುರುಗುಣ ಇರುವಂಥದ್ದು. ಮತ್ತು ಸ್ನಿಗ್ಧ, ನಮ್ಮ ದೇಹದಲ್ಲಿ ಸ್ನಿಗ್ಧತೆಯನ್ನು ಉಂಟು ಮಾಡುವಂಥದ್ದು. ಮತ್ತು ಇದು ಉಷ್ಣವೀರ್ಯ, ನಮ್ಮ ದೇಹದಲ್ಲಿ ಉಷ್ಣತೆಯನ್ನು ಹೆಚ್ಚು ಮಾಡುವಂಥದ್ದು. ಇದು ಸ್ನಿಗ್ಧ ಮತ್ತು ಮಧುರ ರಸ. ಸ್ನಿಗ್ಧ ಗುಣ ಅಂದರೆ ದೇಹದಲ್ಲಿ ಲೂಬ್ರಿಕೇಶನ್ ಅಥವಾ ಒಂದು ಸ್ನಿಗ್ಧತೆಯನ್ನು ಉಂಟು ಮಾಡುತ್ತೆ. ರಸ ಅಥವಾ ಇದರ ರುಚಿ ಬಂದ್ಬಿಟ್ಟು ಮಧುರ ಅಥವಾ ಸ್ವೀಟ್ ಇನ್ ಟೇಸ್ಟ್. ಈ ಇಷ್ಟು ಗುಣಗಳು ಬಾದಾಮ್, ಪಿಸ್ತಾ, ಅಕ್ರೋಟ್ ಮತ್ತು ಏಪ್ರಿಕಾಟಲ್ಲಿ ಇರುವಂಥದ್ದು ನಾವು ನೋಡ್ತೀವಿ. ಇವೆಲ್ಲ ಗುಣಗಳಿಂದ ನಮ್ಮ ಶರೀರದಲ್ಲಿ ಏನು ಮಾಡುತ್ತೆ, ಇವೆಲ್ಲ ಗುಣಗಳಿಂದ ಇದು ಬಲವನ್ನು ಹೆಚ್ಚು ಮಾಡುತ್ತೆ, ಶರೀರದ ಬಲವನ್ನು ಹೆಚ್ಚು ಮಾಡುತ್ತೆ ಮತ್ತು ವೀರ್ಯವನ್ನು ಹೆಚ್ಚು ಮಾಡುವಂಥದ್ದು.
ಶಾರೀರಿಕ ಶಕ್ತಿ, ವೀರ್ಯ ಇವೆಲ್ಲ ಹೆಚ್ಚು ಮಾಡಿ ವಾತಘ್ನ ಅಂತಲೂ ಹೇಳುವಂಥದ್ದು. ವಾತಘ್ನ ಅಂದರೆ ದೇಹದಲ್ಲಿ ವಾತವನ್ನು ಶಮನ ಮಾಡುವಂತಹ ಒಂದು ಶಕ್ತಿ ಇಷ್ಟು ಡ್ರೈ ಫ್ರೂಟ್ಸ್ನಲ್ಲಿ ಇರುವಂಥದ್ದು. ಈ ಎಲ್ಲ ಡ್ರೈ ಫ್ರೂಟ್ಸ್ ಕೂಡ ಒಂದು ವಾತ ಶಾಮಕ ಆಗಿ ಕೆಲಸ ಮಾಡುವಂಥದ್ದು. ಇದು ವಾತದ ಗುಣಗಳನ್ನು ನಾವು ನೋಡಿದ್ರೆ ತತ್ರ ರೂಕ್ಷೋ ಲಘು ಶೀತಃ ಕರಹ ಸೂಕ್ಷ್ಮಶ್ಚಲೋ ಅನಿಲಃ ಅಂತ ಹೇಳುವಂಥದ್ದು. ಅಂದರೆ ನಾವು ಇದ್ರ ಒಂದು ಗುಣ, ವಾತದ ಗುಣ ಮತ್ತು ಡ್ರೈ ಫ್ರೂಟ್ಸ್ ಗುಣ. ಡ್ರೈ ಫ್ರೂಟ್ಸ್ ಅಂದರೆ ಸ್ನಿಗ್ಧ, ಮಧುರ, ಗುರು. ಸೊ ಇದು ವಾತಕ್ಕೆ ಮತ್ತು ಇದಕ್ಕೆ ಎರಡು ಆಪೋಸಿಟ್ ಆಗಿರೋದ್ರಿಂದ ವಾತದ ಯಾವುದೇ ರೀತಿಯಾದಂತಹ ಕಾಯಿಲೆಗಳಿದ್ರೂ ಕೂಡ ಈ ಡ್ರೈ ಫ್ರೂಟ್ಸ್ ಬಹಳ ಒಂದು ಉಪಯುಕ್ತ. ಇನ್ನು ನಮಗೆ ಹೇಗೆ ಗೊತ್ತಾಗುತ್ತೆ ನಮಗೆ ವಾತ ಸಂಬಂಧಿತ ಕಾಯಿಲೆ ಇದೆ ಅಂತಂತಂದರೆ, ನಮ್ಮ ಶಾಸ್ತ್ರದಲ್ಲಿ ಹೇಳಿರೋ ಪ್ರಕಾರ ವಾತ ವಿಕೃತಿ ಆದರೆ ಸರಿ ಸುಮಾರು 60 ತರಹದ ಕಾಯಿಲೆಗಳನ್ನು ಕಾಣಿಸ್ಕೊಳ್ಳುತ್ತೆ ದೇಹದಲ್ಲಿ. ಸಿಂಪಲ್ ಆಗಿ ಚರ್ಮ ಡ್ರೈ ಆಗಿರೋದಿರ್ಬೋದು, ಮಂಡಿಗಳಲ್ಲಿ ನೋವು, ಕೂದಲು ಹೇರ್ ಫಾಲ್ ಆಗಿರುವಂಥದ್ದಿರ್ಬೋದು, ಮತ್ತು ಮಸ್ಕುಲರ್ ಡಿಸ್ಟ್ರಫಿ, ಮಾಂಸ ಕ್ಷಯ ಆಗಿರುವಂಥದ್ದು, ಮತ್ತು ಮಾನಸಿಕವಾಗಿ ಕೂಡ ಸಾಕಷ್ಟು ಚಂಚಲತೆ, ನಿದ್ರಾಹೀನತೆ, ಇವೆಲ್ಲ ಒಂದು ವಾತಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಕಾಯಿಲೆಗಳು. ಇವೆಲ್ಲದಕ್ಕೂ ಬಹಳ ಉಪಯುಕ್ತವಾಗಿರುವಂತಹ ಈ ಒಂದು ಡ್ರೈ ಫ್ರೂಟ್ಸ್ ನಮಗೆ ಹೇಳಿದೆ. ಯಾಕೆಂದರೆ ಇದು ಎರಡು ಆಪೋಸಿಟ್ ಕ್ವಾಲಿಟೀಸ್ ಇರೋದ್ರಿಂದ ಇದು ಬಹಳ ಯೂಸ್ಫುಲ್ ಆಗಿರುವಂಥದ್ದು. ಇನ್ನು ಡ್ರೈ ಫ್ರೂಟ್ಸನ್ನು ಯಾರು ಸೇವನೆ ಮಾಡಬೇಕು? ಜಾಠರಾಗ್ನಿ ಚೆನ್ನಾಗಿರಬೇಕು, ನಮ್ಮ ಅಗ್ನಿ ಚೆನ್ನಾಗಿದ್ದರೆ ಮಾತ್ರ ಈ ಡ್ರೈ ಫ್ರೂಟ್ಸ್ನ ಸೇವನೆ ಮಾಡುವಂಥದ್ದು. ಎಷ್ಟು ಮಾತ್ರದಲ್ಲಿ, ಎಷ್ಟು ಅಥವಾ ಕ್ವಾಂಟಿಟಿ ಅಥವಾ ಮಾತ್ರದಲ್ಲಿ ಸೇವನೆ ಮಾಡಬೇಕು ಅಂತಂದರೆ, ಬಾದಾಮ್ ಆಗಿದ್ರೆ ಒಂದು 2ರಿಂದ 3, ಅಕ್ರೋಟ್ ಆಗಿದ್ರೆ ಒಂದು ಅಕ್ರೋಟು, ಆಪ್ರಿಕೋಟ್ ಆದರೆ ಒಂದು ಆಪ್ರಿಕೋಟು, ಇಷ್ಟೇ ಪ್ರಮಾಣದಲ್ಲಿ ತಾವು ಸೇವನೆ ಮಾಡಬೇಕು. ಸಾಧ್ಯವಾದಷ್ಟು ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ಸೇವನೆ ಮಾಡಿದ್ರೆ ಆ ಗುರುಗುಣ ಕಡಿಮೆ ಆಗುವಂಥದ್ದು. ಇದು ಜೀರ್ಣಕ್ಕೂ ಬಹಳ ಸುಲಭ. ಮೊದಲನೇದಾಗಿ ಯಾರೆಲ್ಲ ಹೆಚ್ಚು ವ್ಯಾಯಾಮ ಮಾಡ್ತಾರೆ, ಹೆಚ್ಚು ದೇಹವನ್ನು ದಣಿಸ್ತಾರೆ ಅಂಥವ್ರು ರಾ ಫಾರ್ಮಲ್ಲೂ ಕೂಡ ಸೇವನೆ ಮಾಡ್ಬೋದು. ಯಾಕೆಂದರೆ ಅವ್ರಿಗೆ ಅಗ್ನಿ ಚೆನ್ನಾಗಿರುವಂಥದ್ದು ಎರಡನೇದು. ಇನ್ನು ಯಾರೆಲ್ಲ ಸೆಡೆಂಟ್ರಿ lifestyle ಇರುತ್ತೆ ಅಥವಾ ಅಗ್ನಿ ಚೆನ್ನಾಗಿರಲ್ಲ ಇಂಥವ್ರು ರಾತ್ರಿ ನೆನೆಸಿಟ್ಟು ಸೇವನೆ ಮಾಡಿದ್ರೆ ಬಹಳ ಉಪಯುಕ್ತ. ಇನ್ನು ಡ್ರೈ ಫ್ರೂಟ್ಸನ್ನು ಯಾವ ಒಂದು ಸಮಯದಲ್ಲಿ ಸೇವನೆ ಮಾಡಬೇಕು? ಒಂದು ಹೇಮಂತ ಋತು ಅಥವಾ ಒಂದು ಚಳಿಗಾಲದಲ್ಲಿ ಹೆಚ್ಚಾಗಿ ಸೇವನೆ ಮಾಡುವಂಥದ್ದು. ಯಾಕೆಂದರೆ ಆಗ ನಮ್ಮ ಜಾಠರಾಗ್ನಿ ಸ್ವಾಭಾವಿಕವಾಗಿ ಒಂದು ಪ್ರಜ್ವಲಿತವಾಗಿರುವಂಥದ್ದು. ಹಾಗಾಗಿ ಈ ಸಮಯದಲ್ಲಿ ನಾವು ತಗೋಬೋದು. ನಾವು ಕೆಲವೊಂದು ಡ್ರೈ ಫ್ರೂಟ್ಸ್ ಲಡ್ಡುಗಳನ್ನು ಕೂಡ ನಾವು ಆ ಸಮಯದಲ್ಲಿ ನಾವು ಸೇವನೆ ಮಾಡ್ತೀವಲ್ವ, ಹಾಗೆ. ಮತ್ತು ಬೇರೆ ಋತುಗಳಲ್ಲಿ ಲೈಕ್ ಸಮ್ಮರ್ ಆಗಿರ್ಬೋದು ಏನೋ, ಅಂಥ ಸಮಯದಲ್ಲಿ ನಮ್ಮ ಹಸಿವು ಸ್ವಾಭಾವಿಕವಾಗಿ ಕಡಿಮೆ ಇರುತ್ತೆ. ಆ ಸಮಯದಲ್ಲಿ ನಾವು ಬಹಳ ಒಂದು ಹುಷಾರಾಗಿ ಈ ಒಂದು ಡ್ರೈ ಫ್ರೂಟ್ಸ್ನ ಸೇವನೆ ಮಾಡುವಂಥದ್ದು. ಮತ್ತು ಇದನ್ನು ಕಫ ಪಿತ್ತಾಭಿವರ್ಧಕ ಅಂತ ಕರೀತಾರೆ. ಕಫವನ್ನು ಜಾಸ್ತಿ ಮಾಡುತ್ತೆ. ಯಾಕೆ? ಇದರಲ್ಲಿ ಗುರುಗುಣ ಹೆಚ್ಚಾಗಿರುತ್ತೆ ಮತ್ತು ದೇಹದಲ್ಲಿ ಸ್ನಿಗ್ಧತೆ ಇರೋದ್ರಿಂದ ಕಫ ದೋಷವನ್ನು ದೇಹದಲ್ಲಿ ಹೆಚ್ಚು ಮಾಡುವಂಥದ್ದು. ಮತ್ತು ಪಿತ್ತವರ್ಧಕ ಕೂಡ ಆಗಿರುವಂಥದ್ದು. ಪಿತ್ತವರ್ಧಕ ಯಾಕೆಂದರೆ ಇದು ಉಷ್ಣವೀರ್ಯ, ಡ್ರೈ ಫ್ರೂಟ್ಸ್ ಉಷ್ಣವೀರ್ಯ ಇರೋದ್ರಿಂದ ಅಮ್ಲಪಿತ್ತ ಇದ್ದಲ್ಲಿ ಅಂದರೆ ಆಸಿಡಿಟಿ ಇದ್ದಲ್ಲಿ ಇದು ಕೂಡ ಹೆಚ್ಚು ಮಾಡುವಂಥದ್ದು, ಕಫ ಪಿತ್ತನ ದೇಹದಲ್ಲಿ ಹೆಚ್ಚು ಮಾಡುತ್ತೆ. ಹಾಗಾಗಿ ತಾವುಗಳು ಬಹಳ ಒಂದು ಹುಷಾರಾಗಿ ಈ ಒಂದು ನಾ ಹೇಳಿರುವಂತಹ 4 ಡ್ರೈ ಫ್ರೂಟ್ಸನ್ನು ಸೇವನೆ ಮಾಡುವಂಥದ್ದು. ಇದಿಷ್ಟು ನಾವು ಇವತ್ತು ಡ್ರೈ ಫ್ರೂಟ್ಸ್ ಬಗ್ಗೆ ತಿಳ್ಕೊಂಡ್ವಿ. ಹೇಗೆ ಡ್ರೈ ಫ್ರೂಟ್ಸ್ ಒಂದು ಸೂಪರ್ ಫುಡ್ ಆಗಿ ಸಾಕಷ್ಟು ಒಂದು ಕಾಯಿಲೆಗಳಿಗೆ ಉಪಯೋಗ ಆಗುತ್ತೆ, ಹೇಗೆ ನಮ್ಮ ಪ್ರಕೃತಿಗೆ ಅನುಗುಣವಾಗಿ ಈ ಒಂದು ಡ್ರೈ ಫ್ರೂಟ್ಸ್ ಸೇವನೆ ಮಾಡಬೇಕು, ಸರಿಯಾದ ರೀತಿಯಲ್ಲಿ, ಸರಿಯಾದ ಪ್ರಮಾಣದಲ್ಲಿ, ಸರಿಯಾದ ಋತುವಿನಲ್ಲಿ ಸೇವನೆ ಮಾಡಬೇಕು ಅಂತ ನಾವು ತಿಳ್ಕೊಂಡಿದ್ವಿ ವೀಕ್ಷಕರೇ. ನಮಸ್ಕಾರ.